ತುಂಬ ಶ್ರಮಜೀವಿ. ಅವ್ನು ಫೈಟರ್ ಆಗಿ ಬಂದು, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಬಂದು ಇವತ್ತು ಹೀರೋ ಆಗ್ತಿದ್ದಾನೆ. ಅದೇ ಒಂದು ಬಹಳ ಖುಷಿಯಾದಂಥ ವಿಷಯ, ಒಂದು ಹೆಮ್ಮೆ ಪಡುವಂಥ ವಿಷಯ. ಸೊ ನನ್ನ ಗೆಳೆಯನಿಗೆ ವಿಶ್ ಮಾಡೋಣ ಅಂತ ಬಂದಿದ್ದೀನಿ. ಒಳ್ಳೇದಾಗಲಿ ಕಣೋ. Thanks so much. Kannada industry ಅಷ್ಟೇ ಅಲ್ಲ, ಇಡೀ ಭಾರತ ತುಂಬ ದೊಡ್ಡ ಹೀರೋ ಆಗಿ, ತುಂಬ ದೊಡ್ಡ ಸ್ಟಾರ್ ಆಗಿ ಆದಷ್ಟು ಬೇಗ ಅಂತ ನಾನು ವಿಶ್ ಮಾಡ್ತೀನಿ ಸರ್. ಅಂಡ್ ಎಲ್ಲಾನು ಹೊಸ ಪ್ರತಿಭೆಗಳು ಸೇರಿ ಮಾಡ್ತಾ ಇರುವಂಥ ಸಿನಿಮಾ. ಸೊ ನಿಮಗೂ ಅಷ್ಟೇ, ವಿಶ್ ಆಲ್ the best, ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ಮಾತಾಡಿ.
ಫಸ್ಟ್ ಆಫ್ ಆಲ್ ನಮಸ್ತೆ ಎಲ್ರಿಗೂ, ಬಂದಿರೋದಕ್ಕೆ ತುಂಬಾ thanks. ನನ್ನ ಹೆಸರು ಶ್ವೇತಾ ಸುರೇಂದ್ರ ಅಂತ. ಆ, ಕನ್ನಡದಲ್ಲಿ ಇದು ನನ್ನ ಥರ್ಡ್ ಪ್ರಾಜೆಕ್ಟ್. ಅಕುಲ್ ಸರ್ ನನ್ನ ಕರೆದು ಆಡಿಷನ್ ತಗೊಂಡು ಆ, ಈ ಸಿನಿಮಾ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನಿ ಅಂತ ಹೇಳಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಖುಷಿ ಕನಸು ಕ್ರಿಯೇಷನ್ಸ್ ಅವರಿಂದ ಬೈರಾ ಅನ್ನೋ ಸಿನಿಮಾ ಬರ್ತಾ ಇದೆ. ಸೊ ಆ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡಲಿಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಕೋ ಆರ್ಟಿಸ್ಟ್ ಆಗಿ ಮಹೇಶ್ ಸರ್ ಕೂಡ ಇದ್ದಾರೆ, ಹಾಗೆ ಶೆಟ್ಟಿ ಅಣ್ಣ ಇದ್ದಾರೆ. ಎಲ್ಲರ ಜೊತೆ ಆಕ್ಟ್ ಮಾಡಲಿಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ತುಂಬಾ ಖುಷಿ ಆಗ್ತಾ ಇದೆ.
ನಮಸ್ಕಾರ ಎಲ್ಲರಿಗೂ. ಮೀಡಿಯಾ ಸ್ನೇಹಿತರಿಗೆ, ಮತ್ತೆ ನಮ್ಮ ಕಲಾವಿದರಿಗೆ, ಡೈರೆಕ್ಟರ್, ಹೀರೋ, ಹೀರೋಯಿನ್ ಎಲ್ಲರಿಗೂ ನಮಸ್ಕಾರ. ಆ, ಈ ಹೊಸ ಮೂವಿಗೆ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಧನ್ಯವಾದಗಳು. ಇದು ನನ್ನ ಎರಡನೇ ಮೂವಿ. ಫಸ್ಟ್ ಮೂವಿ ಸಾಕು ದೂರ ದೂರ ಅಂತ ಮಾಡಿದ್ದೆ. ಅದರಲ್ಲೂ ಮಹೇಶ್ ಹೀರೋ ಇದ್ರು. ಸೊ ಆ ಮೂವಿ ಚೆನ್ನಾಗಿ ನಡೀತು. Because of corona ಮುಂದೆ ಬರಲಿಲ್ಲ. ಎಡ್ಜ್ ಆಫ್ ಕರೋನಾ ನಾವು ಅದು ಮೂವಿ ರಿಲೀಸ್ ಮಾಡಿದ್ವಿ. ಜಸ್ಟ್ ಟೂ ತ್ರೀ ವೀಕ್ಸ್ ಕೊಟ್ಟು. ಬಟ್ ಇಷ್ಟು ವರ್ಷ ಕಾಯ್ತಾ ಇದ್ದೆ, ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಮೂವಿ, ಸ್ಟೋರಿ ಬೇಕಂತ ಹೇಳಿ. ಸೊ ನನಗೆ ನಾಲ್ಕು ವರ್ಷ ಬೇಕಾಗಿತ್ತು. ಮತ್ತೆ ಮಹೇಶ್ ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೆ ಆ ಮೂವಿ ಮಾಡ್ಬೇಕಾದ್ರೆ, ಸೊ ಇನ್ನೊಂದು ಮೂವಿ ನಾನು ಡೆಫಿನೆಟ್ ನಿಮ್ ಜೊತೆನೆ ಮಾಡ್ತೀನಿ, ಬೇರೆ ಯಾರ ಜೊತೆನೂ ಮಾಡಲ್ಲ ಅಂತ. ಸೊ ಅದ್ರ ಸಲುವಾಗಿ ಮತ್ತೆ ಈ ಮೂವಿ ಒಳ್ಳೆ ಸ್ಟೋರಿ ತಗೊಂಡ್ಬಂದ್ರು ಅಕುಲ್ ಅವರು. ಒಂದು ಒಳ್ಳೆ ಸ್ಟೋರಿ, ಒಳ್ಳೆ love story with mix of the mother sentiment ಅನ್ನು. ಸೊ ಆ ಇದಕ್ಕೋಸ್ಕರ ಈ ಮೂವಿನ ನಾನು ಪ್ರೊಡ್ಯೂಸ್ ಮಾಡಿದ್ದೇನೆ.
ಆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ಬೈರ ಅನ್ನುವಂಥ ಮೂವಿಯಲ್ಲಿ ನಾನೊಂದು ಊರಿನ ಲೀಡರ್ ಆಗಿಬಿಟ್ಟು ನಾನು ಕೆಲಸ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ. ತುಂಬಾ ಫೈಟ್ಗೆ ಹಾಗೆ ಒಂದು ತುಂಬಾ ವಿಯರ್ಡ್ ಆಗಿರುವಂತ, ತುಂಬಾ ಕೆಯೋಟಿಕ್ ಆಗಿರುವಂತ ಕ್ಯಾರೆಕ್ಟರ್ ನಾನು ಮಾಡ್ತಾ ಇದ್ದೀನಿ. ಎಲ್ಲದಕ್ಕಿಂತ ಖುಷಿಯಾಗಿ ನಾನು ಇದಕ್ಕಿಂತ ಮುಂಚೆ ನಮ್ಮ ಆ, ಅಕುಲ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಮೂವಿಯಲ್ಲಿ. ಇದು ಇನ್ನೊಂದು ಒಳ್ಳೆ ವಿಷಯ ಏನಂತಂದ್ರೆ, ನಮ್ಮ ಮಹೇಶ್ ಅವರು ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡಿದ್ದಾರೆ ಅಂತ ಸಾಗುತ್ತ ದೂರ ದೂರ ಅಂತ ಹೇಳ್ಬಿಟ್ಟು ಈ ಡೈರೆಕ್ಟರ್ ಜೊತೆ ಒಂದು ಮೂವಿ ಮಾಡಿದ್ದಾರೆ. ಸೊ ಈ ಮೂರು ಜನ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ತುಂಬಾ ಅಪರೂಪ. ಒಂದ್ಸಲ ಕೆಲಸ ಮಾಡಿದ ಮೇಲೆ ಇನ್ನೊಂದ್ಸಲ ಕೆಲಸ ಮಾಡೋದು ಆಕ್ಟರ್ ಜೊತೆಗೆ ತುಂಬಾ ಅಪರೂಪ ಅದು. ಅದು ಮಹೇಶ್ ಅವರ ಗುಡ್ ಬಿಹೇವಿಯರ್ ಇರ್ಬೋದು ಅಥವಾ ಆ ಕೆಲಸದ ಮೇಲೆ ಹಸಿವು ಇರ್ಬೋದು. ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡ್ಬೇಕಂತ ಅನ್ಸಿ ತುಂಬಾ ಖುಷಿ ಆಯ್ತು ಆ ವಿಷಯ ಕೇಳಿದಾಗ. ಒಳ್ಳೇದಾಗ್ಲಿ. ವರ್ಧನ್ ಅವರಿದ್ದಾರೆ, ನಾನಿದ್ದೀನಿ. ಮತ್ತೆ ನಮ್ಮೂರು ಹುಡುಗಿ ಶ್ವೇತಾ ಸುರೇಂದ್ರ ಅವರು ಯಾವಾಗ ಸಿಕ್ಕಿದ್ರು ಅಣ್ಣ ಅಂತ ಕರೀತಾರೆ. ಸಾಕಷ್ಟು ಮಾಡೆಲಿಂಗ್ ಮಾಡಿ ತುಂಬಾ ಈ ಫೀಲ್ಡ್ ಅಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಇದು ಅವ್ರ ಮೂರನೇ ಮೂವಿ. ಒಳ್ಳೇದಾಗ್ಲಿ. ಇನ್ನು ಜಾಲಿ ಜಾಲಿ ಅವರು ಇದ್ದಾರೆ. ಇವ್ರ ಇದ್ಮೇಲೆ ಇಡೀ ಟೀಮ್ಗೆ ಜಾಲಿ ಜಾಲಿ ಆಗಿರುತ್ತೆ. ಸೊ ಖಂಡಿತವಾಗಿಯೂ ನಮ್ಮಿಂದ ಎಷ್ಟಾಗುತ್ತೆ, ತುಂಬಾ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ ಈ ಮೂವಿಯಲ್ಲಿ. ನಾವೆಲ್ಲ ಸೇರಿ ಈ ಮೂವಿಗೆ ಏನ್ ಸಾಥ್ ಕೊಡ್ಬೇಕು, ಖಂಡಿತವಾಗಿ ಕೊಡ್ಬೇಕು. Thank you.
Start sir.
ಎಲ್ರಿಗೂ ನಮಸ್ಕಾರ. Thanks.
ಸೊ ಇದು ಒಂದು ಲೋಕಲ್ ಏರಿಯಾದಲ್ಲಿ ನಡೆಯೋ ಕತೆ, ಮತ್ತೆ ಒಂದು ಇನ್ನೋಸೆಂಟ್ ಹುಡುಗ ಏರಿಯಾದಲ್ಲಿ ಲೀಡ್ಗಳು ಟಾರ್ಗೆಟ್ ಮಾಡಿದ್ರೆ ಸೊ ಅವ್ರು ಯಾವ ರೇಂಜ್ ಫೇಸ್ ಮಾಡ್ತಾರೆ ಅನ್ನೋದು ಒಂದು ಲೋಕಲ್ ಕತೆ. ಸೊ ಇದರಲ್ಲಿ ಒಂದು ಎಮೋಷನಲ್ ಇದೆ, ಆಕ್ಷನ್ ಇದೆ, ಸಾಂಗ್ಸ್ ಇದೆ, ಫೀಮೇಲ್ ಮದರ್ ಸೆಂಟಿಮೆಂಟ್ ಇದೆ. ಸೊ ಇದನ್ನ ನಮ್ಮ ತಂದೆ ಮಾಡ್ಕೊಟ್ಟಿದ್ದಾರೆ ಮಾಡಿ ಅಂತ ಕೇಳಿದಾಗ ಗಿರೀಶ್ ಒಪ್ಕೊಂಡು ತುಂಬಾ ಸಪೋರ್ಟ್ ಆಗಿದೆ. ಮತ್ತೆ ಇದಕ್ಕೆ ಮಹೇಶ್ ಮತ್ತೆ ಕ್ಯಾಮ್ರಾಮನ್ ಬಂದು ಆದೇಶ್ ಅಂತ ಅವ್ರು ತುಂಬಾ ಚೆನ್ನಾಗಿ ಮತ್ತೆ ಆಕ್ಷನ್ ಬಂದು ಮತ್ತೆ ಆರ್ಟಿಸ್ಟ್ ಅಂತ ಬಂದ್ರೆ ನಮ್ಮ ಯಶ್ ಶೆಟ್ಟಿ ಸರ್, ಭಗವಂತ್ ಸರ್, ಸರ್, ವಯಸ್ಸಿತ್ತು ಸಿನಿಮಾದಲ್ಲಿ ಬೇರೆ ಲೆವೆಲ್ ಅಲ್ಲೇ ಕೊಟ್ಟಿದ್ದಾರೆ. ಅವರು ಪರ್ಸನಾಲಿಟಿ ಆಗ್ಬೋದು, ಇನ್ನೊಂದು ಏನಂತ ಆಕ್ಷನ್ ಆಕ್ಷನ್ಗೆ ಪಕ್ಕ ಫೈಟರ್. ಸೊ ಅವ್ರನ್ನ ಇಟ್ಕೊಂಡು ಯಾವ ರೀತಿ ಆಕ್ಷನ್ ತುಂಬಾ ಚೆನ್ನಾಗಿದೆ, ಮತ್ತೆ ಸಾಂಗ್ ತುಂಬಾ ಚೆನ್ನಾಗಿದೆ, ಮತ್ತೆ ಕಂಟೆಂಟ್ ಎಲ್ಲರೂ ನೋಡ್ಬೇಕು ಅಂತ ಇಷ್ಟಪಡ್ತೀನಿ.
ಸರ್, ಸ್ಟೋರಿ ಯಾವ್ದು ಸರ್?
ನೋಡಿ, ನಮ್ದು
ನೀವೇ ಮಾಡಿದ್ದ? ಇದು ಏನ್ ಸರ್ ಬೇಸ್ಡ್ ಏನು ರಿಯಲ್ ಸ್ಟೋರಿನಾ ಇಲ್ಲ ಏನಾದ್ರು ಕಾಲ್ಪನಿಕ?
ಯಾವ ಕಥೆನೂ ಅಲ್ಲ, ಕಾಲ್ಪನಿಕ ನಾಟಕ ಸ್ಲಮ್ಸ್
ಯಾವಾಗ ಸ್ಟಾರ್ಟ್ ಆಯ್ತು ಸರ್ ಶೂಟಿಂಗ್?
ಎಲ್ಲ ರೆಡಿ ಡೇಟ್ಸ್ ಸ್ವಲ್ಪ ಹಾಗೆ ಇದೆ. ಡೇಟ್ಸ್ ಎಲ್ಲ ನೋಡ್ಕೊಂಡು ಸೆಪ್ಟೆಂಬರ್ ಫಸ್ಟ್ ಇಂದ ಹೋಗ್ಬೇಕು ಅಂತ.
ಓಕೆ, ಇನ್ನು ಇಷ್ಟು ಬಿಟ್ಟು ಇನ್ನು ಯಾರು ಕಲಾವಿದರು ಇದ್ರ ಇದಾರ?
ಇನ್ನೂ ಇದ್ದಾರೆ. ಗೋಪಿ ಸರ್ ಡೇಟ್ ಇದ್ದಾರೆ, ಅವಿನಾಶ್ ಸರ್ ಇದ್ದಾರೆ, ರವಿ ಕಾಳೆ ಅವರು ಇದ್ದಾರೆ, ಸುಮಾರು ಅಷ್ಟು ಜನ ಆರ್ಟಿಸ್ಟ್ ಇದ್ದಾರೆ.
ಬೈರಾ ಸಿನಿಮಾ ಆಕ್ಚುಲಿ ಆ ಪ್ರೊಡ್ಯೂಸರ್ ಎರಡನೇ ಸಿನಿಮಾ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ಅವ್ರ ಡೈರೆಕ್ಟ್ ಒಬ್ಬ ಕಲಾವಿದರಿಗೆ, ಒಬ್ಬ ಹೀರೋಗೆ ಸೇರ್ಪಡ್ಕೊಂಡು ಎರಡನೇ ಸಿನಿಮಾ ಮಾಡೋದೇ ಒಂದು ಧೈರ್ಯ ಒಂದು. ಸೊ thanks, ಯಾಕಂದ್ರೆ ಪ್ರಾಮಿಸ್ ಮಾಡಿದ್ರು ನಂಗೆ ಆ ಸಿನಿಮಾ ಲಾಕ್ಡೌನ್ ಇಂದ ಆಕ್ಚುಲಿ ಟೂ ವೀಕ್ಸ್ ತ್ರೀ ವೀಕ್ಸ್ ಅಷ್ಟೇ ಓಡಿದೆ ಆ ಸಿನಿಮಾ. ಪ್ರಾಮಿಸ್ ಮಾಡಿದ್ರು ಅವತ್ತು, ನಾನು ಸಿನಿಮಾ ಮಾಡೋದು ಇಂಡಸ್ಟ್ರಿಯಲ್ಲಿ ನಿಮಗೆ ಮಾಡ್ತೀನಿ, ಯಾರಿಗೂ ಮಾಡಲ್ಲ ಅಂತ. ಸೊ ಒಂದು ಫೋರ್ ಫೈವ್ ಇಯರ್ಸ್ ವೇಟ್ ಮಾಡಿ ಆ, ಈ ಕತೆ ತಗೊಂಡೋಗಿ ಒಂದು ನೈಂಟಿ ಡೇಸ್ ಅಷ್ಟೇ ಸರ್ ಈ ಥರ ಇದೆ ಅಂತ ಮಾಡೋಣ ಹೋಗಿ ಅಂತ ಕಳಿಸಿದ್ರು. ಅದಾದ್ಮೇಲೆ ಡೆವಲಪ್ ಮಾಡಿ ಅವ್ರು ಇನ್ನೊಂದ್ಸತಿ ಸ್ಟೋರಿ ಅವ್ರು ಹೇಳಿದ್ಮೇಲೆ ತುಂಬಾ ಖುಷಿ ಪಟ್ಟರು. ಸೊ ಇದು ಹೇಳ್ಬಿಟ್ಟು ಇದು ಕಂಪ್ಲೀಟ್ಲಿ ಬೇಸ್ಡ್ ಆಕ್ಷನ್ ಮಾಸ್ ಲವ್ ಇದೆ ಅಂಡ್ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಕಮರ್ಷಿಯಲ್ ಸಿನಿಮಾ ಅಂತ.
ಸರ್, ಇವತ್ತು ಪ್ರೇಮ್ ಸರ್ ಬಂದು ನಿಮ್ಗೆ ವಿಶ್ ಮಾಡಿದ್ರು. ಆ, ಪ್ರೇಮ್ ಸರ್ ಇವತ್ತು ಬಂದು ನಿಮ್ಗೆ ವಿಶ್ ಮಾಡಿದ್ರು ಮುಹೂರ್ತಕ್ಕೆ ಮಾಡಿ, ಆ, ಅದ್ರ ಬಗ್ಗೆ ಹೇಳಿ ಸರ್.
ಮ್ಯಾಮ್, ಆಕ್ಚುಲಿ ಹೇಳ್ಬೇಕಂದ್ರೆ ಪ್ರೇಮ್ ಸರ್ ನಾವು ಮೊದಲೇ ಸಿನಿಮಾ ವರ್ಕೌಟ್ ಮಾಡೋದು ಅಂಡ್ ಫ್ರೆಂಡ್ಲಿ ಬಾಂಡಿಂಗ್ ಅನ್ನೋದಕ್ಕಿಂತ ಇವತ್ತು ಶೂಟಿಂಗ್ ಇತ್ತು. ಶೂಟಿಂಗ್ ಇದ್ರು ಅವ್ರು ಹೇಳಿದ ತಕ್ಷಣ ಕೆಲವು ಗೆಸ್ಟ್ ಎಲ್ಲ ಆಕ್ಚುಲಿ ಕ್ಯಾನ್ಸಲ್ ಮಾಡ್ಬಿಟ್ರು, ಕೊಡೋದು ಅನಾರೋಗ್ಯ ಬಗ್ಗೆ ಎಲ್ಲ. ಇವ್ರು ಮಾತ್ರ ನಾನು ಪ್ರಾಮಿಸ್ ಮಾಡಿದ್ರು, ಒಂದು ಟ್ವೆಂಟಿ ಡೇಸ್ ಮುಂಚೆನೆ ಮಾಡಿದ್ರು ಅವತ್ತು ಏನೇ ಇದ್ರು ನಾನು ಬರ್ತೀನಿ ಅಂತ. ಇವತ್ತು ಅರ್ಲಿ ಮಾರ್ನಿಂಗ್ ಬಂದು ಅವರು ವಿಶ್ ಮಾಡ್ಬಿಟ್ಟು ಹೋದ್ರು. That is amazing ma'am. Promise ಮಾಡೋದು ಬರ್ತೀನಿ. ಅವ್ರು ಇರ್ಲಿಲ್ಲ, ಅವ್ರ ಹತ್ರ ಅರ್ಲಿ ಮಾರ್ನಿಂಗ್ ಬಂದಿದ್ದು, ಅರ್ಲಿ ಮಾರ್ನಿಂಗ್ ಬಂದಿದ್ದು, ಬಂದು ನಿಮಗೆ ವಿಶ್ ಮಾಡಿ ಅವರು ಮತ್ತೆ ಶೂಟಿಂಗ್ ಹೋದ್ರು. Thanks ನೀವು ಎಲ್ಲರಿಗೂ thank and ಈ ಟೈಮಲ್ಲಿ ಅರ್ಜುನ್ ಸರ್ thank actually ಆ ಒಳ್ಳೆ ಕತೆ ಕೊಟ್ಟಿದ್ದಕ್ಕೆ ಅಂಡ್ ಅಮಿತ್ ಸರ್ ಧೈರ್ಯ ಮಾಡಿ ಇನ್ನೊಂದು ಸಿನಿಮಾ ಮಾಡ್ಕೊಂಡು ನನಗೆ.
ತುಂಬ thanks. Please support ಸಿನಿಮಾಗೆ. ಬೈರಾ ಸಿನಿಮಾಗೆ ನಿಮ್ಮ ಸಪೋರ್ಟ್ ನಮಗೆ ಸಪೋರ್ಟ್.
Thank you.
ಎಲ್ರಿಗೂ ನಮಸ್ತೆ. ಆ, ಇವತ್ತು ಬೈರಾ ಸಿನಿಮಾದ ಮುಹೂರ್ತ ಆಗಿದೆ. ಆ, ಎಲ್ರಿಗೂ thank you ಬಂದಿದ್ದಕ್ಕೆ, thank you so much ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಕ್ ಬಂದಿದ್ದಕ್ಕೆ. ಅಗೇನ್ ಇದು ಡೈರೆಕ್ಟರ್ ಗಳಿಗೆ ಒಂದು ಏರಿಯಾದಲ್ಲಿ ನಡೆಯುವಂತ ಒಂದು ಕತೆ, ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಕತೆನ. ಆಡಿ ಕತೆ ತುಂಬಾ ನಮ್ಮ ನಾವಿಬ್ರು ಜೊತೆ ಇದ್ದಾಗ ಬಂದ್ ಕತೆನ ನರೇಟ್ ಮಾಡಿದ್ದು. ನಮ್ಮ ಪಾತ್ರಗಳು ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ಆಡಿ ಕೋರಿಯೋಗ್ರಾಫರ್ ಕೆಲಸ ಮಾಡ್ಕೊಂಡಿದ್ರು. ಲಾಸ್ಟ್ ನೆಕ್ಸ್ಟ್ ಒಂದು ಜೊತೆ ಸಿನಿಮಾ ಕೆಲಸ ಮಾಡಬೇಕಾಗಿತ್ತು, ಡೇಟ್ ಸಮಸ್ಯೆಯಿಂದ ಆಗಿರ್ಲಿಲ್ಲ. ಬಟ್ ಈ ಸತಿ ಕೆಲಸ ಮಾಡ್ತೀನಿ, ಬಹಳ ಖುಷಿ ಇದೆ ಅವ್ರ ಜೊತೆ ಕೆಲಸ ಮಾಡ್ತಿರೋದು. ಒಳ್ಳೆ ಟೆಕ್ನಿಷಿಯನ್, ಖಂಡಿತವಾಗ್ಲೂ ಈ ಸಿನಿಮಾನ ಅದ್ಭುತವಾಗಿ ಮಾಡ್ಕೊಡ್ತಾರೆ ನಂಬಿಕೆ ನನಗೂ ಇದೆ. ಅಂಡ್ ಅಗೇನ್ ಮಹೇಶ್ ಸಿದ್ದು ನನ್ನ ಬಹಳ ವರ್ಷದ ಗೆಳೆಯ. ಅವ್ರ ಕಷ್ಟ ನೋವು I think L mostly ಎಲ್ಲದೂ ನಾನು ಹತ್ತತ್ರ ತುಂಬಾ ಹತ್ತ ಇಲ್ಲ, ಅವಾಗ ನಿಂತ್ಕೊಳಕ್ ಆಗಿಲ್ಲ ಅಂತ ಹೇಳಿದ್ರು I think phone ಅಲ್ಲಿ ಅಥವಾ ಭೇಟಿ ಆದಾಗ ಅವನಿಗೆ ಆಕ್ಚುಲಿ ಬಹಳ ಅಂದ್ರೆ ಅವ್ನ ಟ್ಯಾಲೆಂಟ್ ಇದೆಯಲ್ಲ, I think part over I think ಈ ಈ ಸಿನಿಮಾದ ಮುಖಾಂತರ ಅವನೊಂದಷ್ಟು ಟ್ಯಾಲೆಂಟ್ಗಳು ಆಚೆ ಬರುತ್ತೆ ಅನ್ನೋ ನಂಬಿಕೆ. ಯಾಕಂದ್ರೆ ನಿರ್ದೇಶಕರು ಹೇಳಿದ್ದಾರೆ ಅವ್ನಿಗೆ ಏನೇನ್ ಟ್ಯಾಲೆಂಟ್ ಇದೆ ಅಂತ ಅವರಿಗೂ ಗೊತ್ತಿದೆ. I think ನಮಗೂ ಗೊತ್ತಿದೆ, ಬಹುಶಃ ನಿಮ್ಗಳಿಗೆ ಒಂದಷ್ಟು ಜನ ಗೊತ್ತಿರ್ಬೋದು ಆಕ್ಚುಲಿ ಅವನೇನು ಕಲ್ತೇನೆ, ಏನೇನ್ ಮಾಡ್ತಾನೆ ಏನಾದ್ರು. ಅದಕ್ಕೆ I think ಈ ಸಿನಿಮಾ ಒಂದು ನಿಜವಾದ ಆ, ವೇದಿಕೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮಹೇಶನ್ ಒಳ್ಳೇದಾಗಬೇಕು. ನಾನಂತೂ ಮಹೇಶ್ ಜೊತೆ ಫೈಟ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಆಕ್ಚುಲಿ ಲಾಂಗ್ ಬ್ಯಾಕ್ ಒಂದು ಪ್ರಾಮಿಸ್ ಮಾಡಿದ್ವಿ ನಾವು, ಆ, ಜೊತೆಲೇ ಒಂದು ಸಿನಿಮಾ ಮಾಡಿದ್ವಿ ಹೀರೋ ಇಬ್ರು. ಅವಾಗ ಅವ್ರು ಮಾತಾಡಿದ ಮಗ ನಾನು ಹೀರೋ ಆದ್ರೆ ನಾನೇ ಸ್ಟಾರ್ ಆಗ್ಬಿಟ್ರೆ ನೀನ್ ನನ್ನ ಜೊತೆ ಏನ್ ಮಾಡು, ನೀನ್ ಈ ತರ ಏನೋ ಜಸ್ಟ್ ಸುಮ್ಮನೆ ಕಾಲ್ ಹೇಳ್ಕೊತಾ ಇದ್ವಿ. I think ಈಗ ಅವ್ನು ಹೀರೋ ಮಾಡ್ತೀನಿ ಇವಾಗ ತಿರ್ಗಾ ಅವ್ನ ಜೊತೆ ನಾನು ವಿಲನ್ ಆಗಿ ಆಕ್ಟ್ ಮಾಡ್ತಿರೋದು ನಂಗೆ ಬಹಳ ನಂಗ ನಂಗೆ ಬಹಳ ಖುಷಿ ಇದೆ. ಆ, ಒಳ್ಳೇದಾಗ್ಲಿ ಮಹೇಶ, ನಿಂಗೆ ತುಂಬಾ ಒಳ್ಳೇದಾಗ್ಲಿ. ನಂಗೆ ನಾವು ನೀನು ಹೋಗಿ ಬನ್ನಿ ಫ್ರೆಂಡ್ ಅಲ್ಲ, ಹೋಗೋ ಬಾರ ಫ್ರೆಂಡ್ ನಂಗೆ ಆಕ್ಚುಲಿ. ಇದು ಒಳ್ಳೇದಾಗ್ಲಿ. ಈ ಸಿನಿಮಾದಿಂದ ಆ, ಅದ್ಭುತವಾದ ಯಶಸ್ಸು ಸಿಗ್ಲಿ, ಆ, ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ಆಗಿ ಬೆಳೀಲಿ ಅಂತ ಕೇಳ್ಕೊತೀನಿ. ಹಾಗೆ ನಿರ್ಮಾಪಕರು ಆ, ತುಂಬಾ ಟೇಸ್ಟ್ ನಿರ್ಮಾಪಕ, ಯಾಕಂದ್ರೆ ಲಾಸ್ಟ್ ಅವ್ರ ಸಿನಿಮಾನು ನಾನು ನೋಡಿದ್ದೆ, ಒಳ್ಳೆ ಕಥೆನ ಆಯ್ಕೆ ಮಾಡ್ಕೊಂಡು ಸಿನಿಮಾ ಮಾಡ್ಕೊಂಡಿದ್ರು. ಈ ಸತಿ ಒಂದು ಒಳ್ಳೆ ಕಥೆನ ಆಯ್ಕೆ ಮಾಡ್ಕೊಂಡಿರ್ತಾರೆ, ಯಾಕಂದ್ರೆ ಕತೆ ನಮ್ಗೆ ಕೇಳೋದ್ರಿಂದ ತುಂಬಾ ಟೇಸ್ಟ್. ಆಮೇಲೆ ಮಹೇಶನ್ಗೋಸ್ಕರ ಸಿನಿಮಾ ಮಾಡ್ತಾರೆ. ಒಳ್ಳೆ ಅವ್ರಿಗೆ ಒಳ್ಳೇದಾಗ್ಲಿ, ಹೀರೋ ಅವ್ರಿಗೆ ಒಳ್ಳೇದಾಗ್ಲಿ. ಆ, ನಮ್ಮ ಜಾಲಿ ಜಾಲಿ ಇದ್ದಾರೆ. I think most rules ಇದ್ರೆ ಜಾಲಿ ಜಾಲಿ ಆಗಿರುತ್ತೆ. ಹಾಗೆ ನನ್ನ ಗೆಳೆಯ ಯಶ್ ಕೂಡ ಇದ್ದಾರೆ. ಆ, ಎಲ್ಲ ಜೊತೆ ಕೆಲಸ ಮಾಡಕ್ಕೆ ಬಹಳ ಉತ್ಸಾಹದಿಂದ ಕಾಯ್ತಾ ಇದೀನಿ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಎಲ್ಲರೂ ನಮ್ಮ ಬೈರ ಆ, ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. Jai Hind, Jai Karnataka.
Thank you sir.
Mahesh ನನ್ನ ಆತ್ಮೀಯ ಸ್ನೇಹಿತ, ತುಂಬಾ ಶ್ರಮಜೀವಿ. ಅವ್ನು ಫೈಟರ್ ಆಗಿ ಬಂದು, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಬಂದು ಇವತ್ತು ಹೀರೋ ಆಗ್ತಿದ್ದಾನೆ. ಅದೇ ಒಂದು ಬಹಳ ಖುಷಿಯಾದಂಥ ವಿಷಯ, ಒಂದು ಹೆಮ್ಮೆ ಪಡುವಂಥ ವಿಷಯ. ಸೊ ನನ್ನ ಗೆಳೆಯನಿಗೆ ವಿಶ್ ಮಾಡೋಣ ಅಂತ ಬಂದಿದ್ದೀನಿ. ಒಳ್ಳೇದಾಗಲಿ. Thank you so much. Kannada industry ಅಷ್ಟೇ ಅಲ್ಲ, ಇಡೀ ಭಾರತದ ಚಿತ್ರರಂಗದಲ್ಲಿ ತುಂಬಾ ದೊಡ್ಡ ಹೀರೋ ಆಗಿ, ತುಂಬಾ ದೊಡ್ಡ ಸ್ಟಾರ್ ಆಗಿ ಆದಷ್ಟು ಬೇಗ ಅಂತ ನಾನು ವಿಶ್ ಮಾಡ್ತೇನೆ ಸರ್. ಅಂಡ್ ಎಲ್ಲಾನು ಹೊಸ ಪ್ರತಿಭೆಗಳು ಸೇರಿ ಮಾಡ್ತಾ ಇರುವಂತ ಸಿನಿಮಾ. ಸೊ ನಿಮ್ಗೂ ಅಷ್ಟೇ, ವಿಶ್ ಆಲ್ the best. ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ಮಾತಾಡಿ.
ಫಸ್ಟ್ ಆಫ್ ಆಲ್ ನಮಸ್ತೆ ಎಲ್ರಿಗೂ, ಬಂದಿರೋದಕ್ಕೆ ತುಂಬಾ thanks. ನನ್ನ ಹೆಸರು ಶ್ವೇತಾ ಸುರೇಂದ್ರ ಅಂತ. ಆ, ಕನ್ನಡದಲ್ಲಿ ಇದು ನನ್ನ ಥರ್ಡ್ ಪ್ರಾಜೆಕ್ಟ್. ಅಶೋಕ್ ಸರ್ ನನ್ನ ಕರೆದು ಆಡಿಷನ್ ತಗೊಂಡು ಆ, ಈ ಸಿನಿಮಾ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನಿ ಅಂತ ಹೇಳಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಖುಷಿ ಕನಸು ಕ್ರಿಯೇಷನ್ಸ್ ಅವರಿಂದ ಬೈರಾ ಅನ್ನೋ ಸಿನಿಮಾ ಬರ್ತಾ ಇದೆ. ಸೊ ಆ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡಲಿಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಕೋ ಆರ್ಟಿಸ್ಟ್ ಆಗಿ ಮಹೇಶ್ ಸರ್ ಕೂಡ ಇದ್ದಾರೆ, ಹಾಗೆ ಶೆಟ್ಟಿ ಅಣ್ಣ ಇದ್ದಾರೆ. ಎಲ್ಲರ ಜೊತೆ ಆಕ್ಟ್ ಮಾಡಲಿಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ತುಂಬಾ ಖುಷಿ ಆಗ್ತಾ ಇದೆ.
ನಮಸ್ಕಾರ ಎಲ್ಲರಿಗೂ. ಮೀಡಿಯಾ ಸ್ನೇಹಿತರಿಗೆ, ನಮ್ಮ ಕಲಾವಿದರಿಗೆ, ಬೇರೆ ಈ ಹೊಸ ಮೂವಿಗೆ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಧನ್ಯವಾದಗಳು. ಇದು ನನ್ನ ಎರಡನೇ ಮೂವಿ. ಫಸ್ಟ್ ಮೂವಿ ಸಾಕು ದೂರ ದೂರ ಅಂತ ಮಾಡಿದ್ದೆ. ಅದರಲ್ಲೂ ಮಹೇಶ್ ಹೀರೋ ಇದ್ರು. ಸೊ ಆ ಮೂವಿ ಚೆನ್ನಾಗಿ ನಡೀತು. Because of corona ಮುಂದೆ ಬಂದಿಲ್ಲ. ಎಜ್ ಆಫ್ ಕರೋನಾ ನಾವು ಮೂವಿ ರಿಲೀಸ್ ಮಾಡಿದ್ವಿ. ಜಸ್ಟ್ ಟೂ ತ್ರೀ ವೀಕ್ಸ್ ಕೊಟ್ಟು. ಬಟ್ ಇಷ್ಟು ವರ್ಷ ಕಾಯ್ತಾ ಇದ್ದೆ, ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಸ್ಟೋರಿ ಸ್ಟೋರಿ ಬೇಕಂತ ಹೇಳಿ. ಸೊ ನನಗೆ ನಾಲ್ಕು ವರ್ಷ ಬೇಕಾಗಿತ್ತು. ಮತ್ತೆ ಮಹೇಶ್ ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೆ ಆ ಮೂವಿ ಮಾಡ್ಬೇಕಾದ್ರೆ, ಸೊ ಇನ್ನೊಂದು ಮೂವಿ ನಾನು ಡೆಫಿನೆಟ್ ನಿಮ್ ಜೊತೆನೆ ಮಾಡ್ತೀನಿ, ಬೇರೆ ಯಾರ ಜೊತೆನೂ ಮಾಡಲ್ಲ ಅಂತ. ಸೊ ಅದ್ರ ಸಲುವಾಗಿ ಮತ್ತೆ ಈ ಮೂವಿ ಒಳ್ಳೆ ಸ್ಟೋರಿ ತಗೊಂಡ್ಬಂದ್ರು ಅರ್ಜುನ್ ಅವರು. ಒಂದು ಒಳ್ಳೆ ಸ್ಟೋರಿ, ಒಳ್ಳೆ love story with mix of the mother sentiment ಅಂತ. ಸೊ ಆ ಇದಕ್ಕೋಸ್ಕರ ಈ ಮೂವಿನ ನಾನು ಪ್ರೊಡ್ಯೂಸ್ ಮಾಡಿದ್ದೇನೆ.
ಆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ಬೈರ ಅನ್ನುವಂಥ ಮೂವಿಯಲ್ಲಿ ನಾನೊಂದು ಊರಿನ ಲೀಡರ್ ಆಗಿಬಿಟ್ಟು ನಾನು ಕೆಲಸ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ. ತುಂಬಾ ಫೈಟ್ಗೆ ಹಾಗೆ ಒಂದು ತುಂಬಾ ವಿಯರ್ಡ್ ಆಗಿರುವಂತ, ತುಂಬಾ ಕೆಯೋಟಿಕ್ ಆಗಿರುವಂತ ಕ್ಯಾರೆಕ್ಟರ್ ನಾನು ಮಾಡ್ತಾ ಇದ್ದೀನಿ. ಎಲ್ಲದಕ್ಕಿಂತ ಖುಷಿಯಾಗಿ ನಾನು ಇದಕ್ಕಿಂತ ಮುಂಚೆ ನಮ್ಮ ಅಕುಲ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಮೂವಿಯಲ್ಲಿ. ಇದು ಇನ್ನೊಂದು ಒಳ್ಳೆ ವಿಷಯ ಏನಂತಂದ್ರೆ, ನಮ್ಮ ಮಹೇಶ್ ಅವರು ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡಿದ್ದಾರೆ ಅಂತ ಸಾಗುತ್ತ ದೂರ ದೂರ ಅಂತ ಹೇಳ್ಬೋದು. ಈ ಡೈರೆಕ್ಟರ್ ಜೊತೆ ಒಂದು ಮೂವಿ ಮಾಡಿದ್ದಾರೆ. ಸೊ ಈ ಮೂರು ಜನ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ತುಂಬಾ ಅಪರೂಪ, ಒಂದ್ಸಲ ಕೆಲಸ ಮಾಡಿದ ಮೇಲೆ ಇನ್ನೊಂದ್ಸಲ ಕೆಲಸ ಮಾಡೋದು ಆಕ್ಟರ್ ಜೊತೆಗೆ ತುಂಬಾ ಅಪರೂಪ ಆಗುತ್ತೆ. ಅದು ಮಹೇಶ್ ಅವರ ಗುಡ್ ಬಿಹೇವಿಯರ್ ಇರ್ಬೋದು ಅಥವಾ ಆ ಕೆಲಸದ ಮೇಲೆ ಹಸಿವು ಇರ್ಬೋದು. ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡ್ಬೇಕಂತ ಅನ್ಸಿ ತುಂಬಾ ಖುಷಿ ಆಯ್ತು ಆ ವಿಷಯ ಕೇಳಿದಾಗ. ಒಳ್ಳೇದಾಗ್ಲಿ. ವರ್ಧನ್ ಅವರಿದ್ದಾರೆ, ನಾನಿದ್ದೀನಿ. ಮತ್ತೆ ನಮ್ಮೂರು ಹುಡುಗಿ ಶ್ವೇತಾ ಸುರೇಂದ್ರ ಅವರು ಯಾವಾಗ ಸಿಕ್ಕಿದ್ರು ಅಣ್ಣ ಅಂತ ಕರೀತಾರೆ. ಸಾಕಷ್ಟು ಮಾಡೆಲಿಂಗ್ ಮಾಡಿ ತುಂಬಾ ಈ ಫೀಲ್ಡ್ ಅಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಇದು ಅವ್ರ ಮೂರನೇ ಮೂವಿ. ಒಳ್ಳೇದಾಗ್ಲಿ. ಇನ್ನು ಜಾಲಿ ಜಾಲಿ ಅವರಿದ್ದಾರೆ. ಇವ್ರ ಇದ್ಮೇಲೆ ಇಡೀ ಟೀಮ್ಗೆ ಜಾಲಿ ಜಾಲಿ ಆಗಿರುತ್ತೆ. ಸೊ ಖಂಡಿತವಾಗಿಯೂ ನಮ್ಮಿಂದ ಎಷ್ಟಾಗುತ್ತೆ, ತುಂಬಾ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ ಈ ಮೂವಿಯಲ್ಲಿ. ನಾವೆಲ್ಲ ಸೇರಿ ಈ ಮೂವಿ ಏನ್ ಸಾಥ್ ಕೊಡ್ಬೇಕು, ಖಂಡಿತವಾಗಿ ಕೊಡ್ತೇವೆ. Thank you.
Thank you. Start sir.
ಎಲ್ರಿಗೂ ನಮಸ್ಕಾರ. Thanks for ಇದು ಒಂದು ಲೋಕಲ್ ಏರಿಯಾದಲ್ಲಿ ನಡೀತಾ ಕತೆ, ಅಂದ್ರೆ ಒಂದು ಇನ್ನೋಸೆಂಟ್ ಹುಡುಗ ಏರಿಯಾದಲ್ಲಿ ಲೀಡರ್ಗಳು ಟಾರ್ಗೆಟ್ ಮಾಡಿದ್ರೆ, ಸೊ ಅವ್ರು ಯಾವ ರೇಂಜ್ ಫೇಸ್ ಮಾಡಬೇಕು ಅನ್ನೋದು ಒಂದು ಲೋಕಲ್ ಕತೆ. ಸೊ ಇದರಲ್ಲಿ ಎಮೋಷನಲ್ ಇದೆ, ಆಕ್ಷನ್ ಇದೆ, ಸಾಂಗ್ಸ್ ಇದೆ, ಒಂದು ಮದರ್ ಸೆಂಟಿಮೆಂಟ್ ಇದೆ. ಸೊ ಇದೆಲ್ಲ ಕಮ್ಯುನಿಕೇಟ್ ಮಾಡ್ಕೊಂಡು ಮಾಡಿ ಅಂತ ಕೇಳಿದಾಗ ದಿಢೀರ್ ಒಪ್ಕೊಂಡು ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಮತ್ತೆ ಇದಕ್ಕೆ ಫೈಟ್ ಮತ್ತೆ ಕ್ಯಾಮ್ರಾಮನ್ ಬಂದು ಹಾಲೇಶ್ ಅಂತ, ಮತ್ತೆ ಆರ್ಟಿಸ್ಟ್ ಅಂತಂದ್ರೆ ನಮ್ಮ ಯಶ್ ಶೆಟ್ಟಿ ಸರ್, ಭಗವತ್ ಸರ್, ಅಂಕಲ್, ಸುಮಾರು ಜನ ಒಂದಷ್ಟು ಜನ ಆರ್ಟಿಸ್ಟ್. ವಯಸ್ಸಿತ್ತು ಸಿನಿಮಾದಲ್ಲಿ ಬೇರೆ ಲೆವೆಲ್ ಅಲ್ಲೇ ಕೊಟ್ಟಿದ್ದಾರೆ. ಅವರು ಪರ್ಸನಾಲಿಟಿ ಆಗ್ಬೋದು, ಇನ್ನೊಂದು ಏನಂದ್ರೆ ಆಕ್ಷನ್ ಆಕ್ಷನ್ಗೆ ಪಕ್ಕ ಫೈಟರ್. ಸೊ ಅವ್ರನ್ನ ಇಟ್ಕೊಂಡು ಯಾವ ರೀತಿ ಆಕ್ಷನ್ ತುಂಬಾ ಚೆನ್ನಾಗಿದೆ, ಮತ್ತೆ ಸಾಂಗ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್ ನೋಡ್ಬೇಕು ಅಂತ ಇಷ್ಟ.
ಸರ್, ಸ್ಟೋರಿ ಯಾವ್ದು ಸರ್?
ನೋಡಿ, ನಮ್ದು
ನೀವೇ ಮಾಡಿದ್ದ? ಇದು ಏನ್ ಸರ್ ಬೇಸ್ಡ್ ಏನು, ರಿಯಲ್ ಸ್ಟೋರಿನಾ ಇಲ್ಲ ಏನಾದ್ರು ಕಾಲ್ಪನಿಕ?
ಯಾವ ಕಥೆನೂ ಅಲ್ಲ, ಕಾಲ್ಪನಿಕ.
ಯಾವಾಗ ಸ್ಟಾರ್ಟ್ ಆಯ್ತು ಸರ್ ಶೂಟಿಂಗ್?
ಎಲ್ಲ ನಡೀತಿದೆ. ಡೇಟ್ಸ್ ಸ್ವಲ್ಪ ಹಾಗೆ ಇದೆ. ಡೇಟ್ಸ್ ಎಲ್ಲ ನೋಡಿಕೊಂಡು ಸೆಪ್ಟೆಂಬರ್ ಫಸ್ಟ್ ಇಂದ ಹೋಗ್ಬೇಕು ಅಂತ.
ಓಕೆ, ಇನ್ನು ಇಷ್ಟು ಬಿಟ್ಟು ಇನ್ನು ಯಾರು ಕಲಾವಿದರು ಇದ್ರ ಇದಾರಾ?
ಇನ್ನೂ ಇದ್ದಾರೆ. ಗೋಪಿ ಸರ್ ಸ್ನೇಹಿತರು ಇದ್ದಾರೆ, ಮಹೇಶ್ ಸರ್, ಅವಿನಾಶ್ ಸರ್ ಇದ್ದಾರೆ, ರವಿ ಕಾಳೆ ಅವರು ಇದ್ದಾರೆ, ಸುಮಾರು ಒಂದಷ್ಟು ಜನ ಆರ್ಟಿಸ್ಟ್.
Bhaira cinema Bhaira cinema actually.